Goal of life Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವು ಒತ್ತಡರಹಿತ ಮನಸ್ಸು ಹೇಗಿರಬೇಕೆಂಬುದರ ಬಗ್ಗೆ ನೋಡೋಣ. ನೀವು ದಿನನಿತ್ಯದ ನಿರ್ವಹಿಸಬೇಕಾದಂಥ ಅನೇಕ ಕೆಲಸಗಳನ್ನು ಒಮ್ಮೊಮ್ಮೆ ಎಂದಿನಂತೆ ಹೆಚ್ಚು ಅಚ್ಚುಕಟ್ಟಾಗಿ ನಡೆದು ಹೋಗುತ್ತವೆ. ಇದಕ್ಕೆ ಕಾರಣವಾದರೂ ಏನಿರಬಹುದು? ನಿಮ್ಮ ಗೈರು ಹಾಜರಿ. ಅನೇಕ ಕಚೇರಿಗಳನ್ನು ನೋಡಿ, ಬಾಸ್ ಇಲ್ಲದಿದ್ದಾಗ ಸಿಬ್ಬಂದಿಗಳ ಮುಖ ಪ್ರಫುಲ್ಲವಾಗಿರುತ್ತವೆ. ಕಚೇರಿಯ ಉಸ್ತುವಾರಿ ಹೊತ್ತ ಅಧಿಕಾರಿ ಉಪಸ್ಥಿತಿಯಲ್ಲಿಯೇ ಎಲ್ಲ ಕೆಲಸಗಳು ಚಾಚು ತಪ್ಪದೆ ನಡೆದು ಹೋಗುತ್ತವೆ. ಉಸಿರು ಕಟ್ಟಿಸುವ ವಾತಾವರಣವಿಲ್ಲ. ಒತ್ತಡರಹಿತ ಮನಸ್ಸುಗಳು 100ಕ್ಕೆ 100ರಷ್ಟು ತಮ್ಮ ದೈನಂದಿನ ಕರ್ತವ್ಯಗಳಲ್ಲಿ ತೊಡಗಿಕೊಳ್ಳುತ್ತವೆ. ಮರುದಿನ ಕಚೇರಿಗೆ ಬಾಸ್ ಬಂದು ಗಮನಿಸಿದರು ಅವರು ಮಾಡಿರುವ ಕರ್ತವ್ಯಗಳಲ್ಲಿ ಏನಾದರೂ ಲೋಪವಾಗಿದ್ದರೆ ಕೇಳಿ. ಅಷ್ಟೇ ಏಕೆ, ನೀವು ಅಪಾರ ಪ್ರೀತಿ ತೋರುವ ನಿಮ್ಮ ಮಗುವಿನ ಮುಂದೆಯೇ ದಿನವಿಡೀ ಓಡಾಡುತ್ತಾ ಕಾಲ ಕಳೆಯಿರಿ, ಅದು ನಿಮ್ಮನ್ನು ಕೇರೆ ಮಾಡುವುದಿಲ್ಲ. ಆದರೆ ಇದ್ದಕ್ಕಿದ್ದ ಹಾಗೆ ಎಲ್ಲಿಂದಲೂ ಬಂದು ಅವರ ಮುಂದೆ ಪ್ರತ್ಯಕ್ಷವಾಗಿ ನೋಡಿ, ಮಗು ತೋರಿಸುವ ಪ್ರೀತಿ ನಿಮಗಷ್ಟೇ ತಿಳಿಯುತ್ತದೆ. ಅನೇಕ ಸಭೆ ಸಮಾರಂಭಗಳಲ್ಲಿ ಸಭಿಕರು ಖುಷಿಯಿಂದ ಭಾಗವಹಿಸುವುದು, ಗಣ್ಯರನ್ನು ಗೌರವಿಸುವುದು ಯಾವಾಗ? ಗಣ್ಯರಾದವರು ತಮ್ಮ ಭಾಷಣವನ್ನು ಬೇಗ ಮುಗಿಸಿದಾಗ ಅಥವಾ ಭಾಷಣವನ್ನೇ ಮಾಡದೆ ತಮ್ಮ ಪಾಡಿಗೆ ತಾವು ಸುಮ್ಮನೆ ಕುಳಿತಿದ್ದಾಗ. ಹೀಗೆ ಗಣ್ಯರು ಅತಿಗಣ್ಯರ ಉಪಸ್ಥಿತಿಯನ್ನು ಸಹಿಸದ ಮಾತು ಹಾಗಿರಲಿ, ನಮ್ಮ ಸುತ್ತಮುತ್ತಲೇ ನಿಮ್ಮ ನಿತ್ಯವೂ ನಡೆಯುವ ವಿದ್ಯಮಾನಗಳತ್ತ ಗಮನಹರಿಸಿ ನೋಡಿ. ನೀನು ಸುಮ್ಮನಿದ್ದರೆ ಅದೇ ದೊಡ್ಡ ಉಪಕಾರ ಎಂದು, ಸುಮ್ಮನಿರಲು ಏನೋ ತೆಗೆದುಕೊಳ್ಳುತ್ತೀಯಾ ಎಂದೋ, ಅಥವಾ ಮಾರಯ್ಯ ಸ್ವಲ್ಪ ಹೊತ್ತು ನೀವು ದೇವರಾಗಿ ಬಿಡಬಾರದೆ ಎಂದು ಬೇಡಿಕೊಳ್ಳುವ ಮಾತುಗಳನ್ನು ಎಷ್ಟೋ ಬಾರಿ ನಮ್ಮ ಕಿವಿಯ ಮೇಲೆ ಬೀಳುವುದಿಲ್ಲವೇ? ನಮ್ಮ ಗೈರು ಹಾಜರಿಗೆ ಅಥವಾ ನಮ್ಮ ಸುಮ್ಮನೆ ಇರುವಿಕೆಗೆ ಎಷ್ಟೊಂದು ಬೆಲೆ ಇದೆ ನೋಡಿ. ದೈನಂದಿನ ಜೀವನದಲ್ಲಿ ನಮ್ಮದೇ ಆದ ಸಣ್ಣ ಪುಟ್ಟ ಗೈರು ಹಾಜರಿಯನ್ನು ಅಳವಡಿಸಿಕೊಂಡು ನಾವು ಕೂಡ ಸಾಕಷ್ಟು ಮಂದಿಗೆ ಉಪಕಾರ ಮಾಡಬಹುದು. ಅಷ್ಟೇ ಅಲ್ಲ, ಅಂಥವರ ದೃಷ್ಟಿಯಲ್ಲಿ ನಾವು ಇನ್ನಷ್ಟು ಗೌರವಾನ್ವಿತರಾಗಬಹುದು. ಅಂಥ ಸಂದರ್ಭಗಳು ಹೇಗಿರುತ್ತವೆ? ಆದ್ದರಿಂದ ನಾವು ಸುಮ್ಮನಿರುವುದನ್ನು ರೂಢಿಸಿಕೊಂಡಾಗ ಅಥವಾ ಒತ್ತಡರಹಿತ ಮನಸ್ಸನ್ನು ಬೆಳೆಸಿಕೊಂಡಾಗ ಜೀವನ ತುಂಬ ಸುಖಮಯವಾಗುತ್ತದೆ ಎಂಬುದನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯಪಡಿಸುತ್ತೇನೆ. ನಿಮಗೆ ವಿಡಿಯೋ ಇಷ್ಟವಾದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ತಪ್ಪದೇ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ, ಕಮೆಂಟ್ ಮಾಡಿ ಎಂದು ಕೇಳಿಕೊಳ್ಳುತ್ತಾ ಇವತ್ತಿನ ಈ ವಿಡಿಯೋವನ್ನು ಮುಗಿಸುತ್ತೇನೆ. ಧನ್ಯವಾದಗಳು.